ಆತ್ಮೀಯ 10ನೇ ತರಗತಿ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಈ ದಿನದ ವಿಡಿಯೋಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಕರ್ನಾಟಕ ರಾಜ್ಯದಾದ್ಯಂತ ಏಕಬಾರಿಗೆ ಈ ಬಾರಿ SA-1 ಪರೀಕ್ಷೆಗಳನ್ನ ನಡೆಸಲಾಗ್ತಾ ಇದೆ. ಇವತ್ತಿನ ದಿನ ಪ್ರಥಮ ಭಾಷೆ ಕನ್ನಡ ವಿಷಯದ ಪರೀಕ್ಷೆ ಇತ್ತು. I hope ಎಲ್ಲ ವಿದ್ಯಾರ್ಥಿಗಳು ಕೂಡ ಚೆನ್ನಾಗಿ ಪರೀಕ್ಷೆಯನ್ನ ಬರ್ದಿದ್ದೀರಾ ಅಂತ ಹೇಳಿ ಅನ್ಕೊಳ್ತೇನೆ. ಸೊ ಇವತ್ತಿನ ವಿಡಿಯೋನಲ್ಲಿ ಪ್ರಥಮ ಭಾಷೆ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ ಕೀ ಉತ್ತರಗಳನ್ನ ನೋಡ್ತಾ ಹೋಗೋಣ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ 2025-26ನೇ ಸಾಲಿನ SSLC ಅರ್ಧವಾರ್ಷಿಕ ಪರೀಕ್ಷೆ ದಿನಾಂಕ 12/9/2025ರಂದು ನಡೆದ ಪ್ರಥಮ ಭಾಷೆ ಕನ್ನಡ ವಿಷಯದ ಕೀ ಉತ್ತರಗಳನ್ನು ನಾನು ಈ ದಿನದ ವಿಡಿಯೋನಲ್ಲಿ ಹೇಳ್ತಾ ಹೋಗ್ತೇನೆ. ಫಸ್ಟ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಆಯ್ಕೆಗಳನ್ನು ನೀಡಲಾಗಿರುತ್ತೆ. ಅವುಗಳಲ್ಲಿ ಸೂಕ್ತ ಉತ್ತರವನ್ನು ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಮೊದಲನೇ ಪ್ರಶ್ನೆ, ಕನ್ನಡ ವರ್ಣಮಾಲೆಯಲ್ಲಿನ ತವರ್ಗದ ಅನುನಾಸಿಕ ಅಕ್ಷರ ಇದು ಅಂತ ಹೇಳಿ ಕೇಳಿದ್ದಾರೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಅಂತ ಹೇಳಿದ್ರೆ ನ, ತ ತ the the ನ. ತವರ್ಗ ಅಂದರೆ ತ ತ the the ನ ಬರುತ್ತೆ, ಅದರಲ್ಲಿ ಅನುನಾಸಿಕ ಅಕ್ಷರ ಅಂದರೆ ನ. ಎರಡನೇ ಪ್ರಶ್ನೆ, ಒಮ್ಮೊಮ್ಮೆ ಪದ ಈ ಸಂಧಿಗೆ ಉದಾಹರಣೆಯಾಗಿದೆ. ಆಪ್ಷನ್ ಡಿ ಲೋಪಸಂಧಿ ಸರಿಯಾದ ಉತ್ತರ. ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದರೆ ಅದನ್ನು ಏನಂತ ಕರೀತಾರೆ ಅಂತ ಹೇಳಿ ಆಪ್ಷನ್ ಸಿ ಮಿಶ್ರವಾಕ್ಯ ಸರಿಯಾದ ಉತ್ತರ. ನಂತರ ಭೂತಕಾಲದ ಕಾಲಸೂಚಕ ಪ್ರತ್ಯಯ ಯಾವುದು ಅಂತ ಹೇಳಿ ಕೇಳಿದ್ದಾರೆ. ನೋಡಿ, ಇಲ್ಲಿ ಉತ್ತ ಅಂದರೆ ವರ್ತಮಾನ ಕಾಲ, ದ ಅಂದರೆ ಭೂತಕಾಲ, ವ ಅಂದರೆ ಭವಿಷ್ಯತ್ ಕಾಲ. ಇಲ್ಲಿ ಭೂತಕಾಲ ಅಂತ ಹೇಳಿ ಕೇಳಿರೋದ್ರಿಂದ ದ ಬರುತ್ತೆ. ಪಂಚಮಿ ವಿಭಕ್ತಿಯ ಕಾರಕಾರ್ಥ ಯಾವುದು ಅಂತ ಹೇಳಿ ಕೇಳಿದ್ದಾರೆ. ಪಂಚಮಿ ವಿಭಕ್ತಿಯ ಕಾರಕಾರ್ಥ ಅಪಧಾನ. ರಾಜೀವ ಸಖ ಯಾವ ಸಮಾಸ? ಇದು ಬಹುರ್ವಿ ಸಮಾಸ. ಆಪ್ಷನ್ ಡಿ ಸರಿಯಾದ ಉತ್ತರ. ಸಂಬಂಧಿ ಪದ ಬರೆಯಿರಿ ಕೊಟ್ಟಿದ್ದಾರೆ. ವಂಶ ಬಂಚ, ಯುಗ ಡ್ಯಾಶ್, ಯುಗಗೆ ಜುಗ. ಹಾಗೆ ಕಮಲಾಕ್ಷ ಅಂಕಿತನಾಮ ಆದರೆ ಮನುಷ್ಯ ಅನ್ನೋದು ರೂಢನಾಮ. ಸತಿಪತಿ ಜೋಡಿ ನುಡಿ ಆದರೆ ತುತ್ತ ತುದಿ ಅನ್ನೋದು ದ್ವಿರುಕ್ತಿ. ಬೇಗನೆ ಅನ್ನೋದು ಸಾಮಾನ್ಯ ಅರ್ಥಕ ಅವ್ಯಯ ಆದರೆ ಸಾಕು ಅನ್ನೋದು ಕ್ರಿಯಾರ್ಥಕ ಅವ್ಯಯ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಶಾನುಭೋಗರ ಬ್ರಹ್ಮಾಸ್ತ್ರ ಯಾವುದು? ಕಿರ್ದಿ ಪುಸ್ತಕ. ಹಸಿದು ಮಲಗಿದ್ದ ಹುಲಿ ಏನೆಂದು ಯೋಚಿಸಿತು? ವಿಧಿ ಆಹಾರಕ್ಕೆ ಏನನ್ನು ಒದಗಿಸುವುದು ಎಂದು ಯೋಚಿಸಿತು. ವಿಶ್ವೇಶ್ವರಯ್ಯ ಅವರಿಗೆ ವಿದ್ಯಾರ್ಥಿ ವೇತನ ನೀಡಿದಂತಹ ಮೈಸೂರಿನ ದಿವಾನರು ಶ್ರೀ ರಂಗಾಚಾರ್ಲು ಅವರು, ಸಿ ರಂಗಾಚಾರ್ಲು ಅವರು. ಮನೆ ಮಂಚಮ್ಮನ ಕತೆ ಹೇಳಿದ ಕವಿ ಸಿದ್ಧಲಿಂಗಯ್ಯ. ಕಾಡು ಮೇಡುಗಳ ಸ್ಥಿತಿ ಹೇಗಿದೆ? ಕಾಡು ಮೇಡುಗಳ ಸ್ಥಿತಿ ಬರಡಾಗಿದೆ. ಫಲ್ಗುಣ ಅಂದರೆ ಅರ್ಜುನ. ಪುಟ್ಟ ಪೋರಿಯ ಅಮ್ಮ ಗುಡಿಸಲಿನಲ್ಲಿ ಗೂರುತ್ತಾ ಮಲಗಿದ್ದಾಳೆ. ನಂತರ 3-4 ವಾಕ್ಯದ ಪ್ರಶ್ನೆಗಳಿಗೆ ಉತ್ತರಗಳನ್ನು ಬರೆದಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ನೋಡಿ, ಇಲ್ಲಿ ಕವಿ ಪರಿಚಯವನ್ನು ಕೊಟ್ಟಿದ್ದಾರೆ. ದೇವನೂರ ಮಹಾದೇವ, ದರಾ ಬೇಂದ್ರೆ. ದೇವನೂರ ಮಹಾದೇವ ಇವರ ಕಾಲ 1948. ಮೈಸೂರು ಜಿಲ್ಲೆ ನಂಜನಗೂಡಿನಲ್ಲಿ ಜನಿಸಿದರು. ಇವರ ಕೃತಿಗಳು ಅಂತ ಹೇಳಿದ್ರೆ ದೇವನೂರು, ಎದೆಗೆ ಬಿದ್ದ ಅಕ್ಷರ, ಒಡಲಾಳ, ದ್ಯಾವನೂರು, ಇನ್ನು ಮುಂತಾದವು. ಹಾಗೆ ಅವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ. ಹಾಗೆ ದರಾ ಬೇಂದ್ರೆಯವರ ಪರಿಚಯ. ದರಾ ಬೇಂದ್ರೆ 1896ರಲ್ಲಿ ಧಾರವಾಡದಲ್ಲಿ ಜನಿಸಿದರು. ಇವರ ಕೃತಿಗಳು ಅಂದರೆ ಗರಿ, ನಾದಲೀಲೆ, ನಾಕುತಂತಿ, ಉಯ್ಯಾಲೆ, ಸಖಿಗೀತ ಇನ್ನು ಮುಂತಾದವು. ಇವರಿಗೆ ಜ್ಞಾನಪೀಠ ಪ್ರಶಸ್ತಿ ಮತ್ತು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ. ನೆಕ್ಸ್ಟ್ ಮೇನು ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಭಾಮಿನಿ ಷಟ್ಪದಿಯನ್ನು ಕೊಟ್ಟಿರೋದನ್ನ ನೋಡ್ಬೋದು. ಪ್ರಸ್ತಾರ ಹಾಕಿರೋದನ್ನು ಗಮನಿಸಿ. ಏನು ಹೇಳೈಕರ್ಣ ಚಿತ್ತಗ್ಲಾನಿ ಯಾವುದು, ಮನಕ್ಕೆ ಕುಂತಿ ಸೂನುಗಳ ಬೆಸೆ ಕೈಸಿಕೊಂಬುದು ಸೇರದೆ ನಿನಗೆ ಅಂತೇಳಿ. ನಂತರ ಇಲ್ಲಿ ಅಲಂಕಾರವನ್ನು ಕೊಟ್ಟಿದ್ದಾರೆ. ಪೂರ್ವ ದಿಕ್ಕಿನಲ್ಲಿ ಹುಟ್ಟಿದ ಸೂರ್ಯನು ಮುತ್ತೈದೆಯ ಹಣೆಯ ಕುಂಕುಮದಂತೆ ಶೋಭಿಸಿದನು. ಇಲ್ಲಿ ಉಪಮ ಅಲಂಕಾರವನ್ನು ಕೊಟ್ಟಿರೋದನ್ನ ನೋಡ್ಬೋದು. ಪೂರ್ವ ದಿಕ್ಕಿನಲ್ಲಿ ಹುಟ್ಟಿದ ಸೂರ್ಯ ಉಪಮೇಯ, ಉಪಮಾನ ಮುತ್ತೈದೆಯ ಹಣೆಯ ಕುಂಕುಮ, ಉಪಮವಾಚಕ ಅಂತೆ, ಸಮಾನ ಧರ್ಮ ಶೋಭಿಸುವುದು, ಇದು ಉಪಮಾಲಂಕಾರ ಅಂತ ಬರಿಬೇಕು. ಎರಡು ವಸ್ತುಗಳ ನಡುವಿನ ಸಾದೃಶ್ಯ ಸಂಪತ್ತನ್ನು ಹೋಲಿಸಿ ವರ್ಣಿಸುವುದೇ ಉಪಮಾಲಂಕಾರ ಬರೆದು ನಂತರ ಸಮನ್ವಯವನ್ನು ಬರೀಬೇಕು. ಆ ಗಾದೆಗಳಲ್ಲಿ ಒಂದನ್ನು ವಿಸ್ತರಿಸಿ ಅಂತ ಕೊಟ್ಟಿದ್ದಾರೆ. ಗಾದೆಗಳು ವೇದಗಳಿಗೆ ಸಮ, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತಿದೆ. ಗಾದೆಗಳು ಜನಸಾಮಾನ್ಯರ ಅನುಭವದ ನುಡಿಮುತ್ತುಗಳಾಗಿದೆ. ಗಾದೆಗಳು ನೋಡಲು ವಾಮನ ರೂಪವನ್ನು ಹೊಂದಿದ್ದರೂ ತ್ರಿವಿಕ್ರಮ ಅರ್ಥವನ್ನು ಹೊಂದಿರುತ್ತವೆ ಅಂತ ಪೀಠಿಕೆ ಬರೆದು ಕೂಡಿ ಬಾಳಿದರೆ ಸ್ವರ್ಗ ಸುಖ, ಕುಂಬಾರಂಗೆ ವರುಷ, ದೊಣ್ಣೆಗೆ ನಿಮಿಷ ಕೊಟ್ಟಿದ್ದಾರೆ. ನಂತರ ಸಂದರ್ಭ ಮತ್ತು ಸ್ವಾರಸ್ಯ. ಒಬ್ಬ ತಾಯಿಯ ಗಾನದ ಶ್ರುತಿಯಂತೆ ನಮ್ಮ ಭಾಷೆ ಪಾಠದ ವಾಕ್ಯ ಎಂ ಮರಿಯಪ್ಪ ಭಟ್ಟ ಅವರು ರಚನೆ ಮಾಡಿರ್ತಕ್ಕಂಥದ್ದು. ಕಂಡವಿದೆಕೋ ಮಾಂಸವಿದೆಕೋ ಗುಂಡಿಗೆಯ ಬಿಸಿ ರಕ್ತವಿದೆಕೋ ವ್ಯಾಘ್ರಗೀತೆ ಪಾಠ ಎ.ಎನ್. ಮೂರ್ತಿರಾವ್ ಅವರು ರಚನೆ ಮಾಡಿರ್ತಕ್ಕಂಥದ್ದು. ಕೈಗಾರೀಕರಣ ಇಲ್ಲವೇ ಅವನತಿ ಭಾಗ್ಯಶಿಲ್ಪಿಗಳು ಪಾಠ ಜಯಪ್ಪಗೌಡ ರಚನೆ ಮಾಡಿರ್ತಕ್ಕಂಥದ್ದು. ನಾಳಿನ ಕನಸನ್ನು ಬಿತ್ತೋಣ ಸಂಕಲ್ಪಗೀತೆ ಪದ್ಯ ಶಿವರುದ್ರಪ್ಪನವರು ರಚನೆ ಮಾಡಿರ್ತಕ್ಕಂಥದ್ದು. ನಂತರ ಕೌರವೇಂದ್ರನ ಕೊಂದೆ ನೀನಿಂದ, ಕೌರವೇಂದ್ರನ ಕೊಂದೆ ನೀನು ಪದ್ಯ ಕುಮಾರವ್ಯಾಸನದ್ದು. ನಂತರ ಸಮರದೊಳನಜ್ಜ ಪೇಳಿ ಮಾವುದು ಕಜ್ಜಂ ಚಲಮನೆ ಮೆರೆವೆಂ ಪದ್ಯ ರನ್ನ ರಚನೆ ಮಾಡಿರ್ತಕ್ಕಂಥದ್ದು. ನಂತರ ಪದ್ಯ ಪೂರ್ಣ ಮಾಡಿನಲ್ಲಿ ಹಕ್ಕಿ ಹಾರುತ್ತಿದೆ ನೋಡಿದಿರ ಪದ್ಯವನ್ನು ಕೊಟ್ಟಿದ್ದಾರೆ. ನೀಲ ಮೇಘಮಂಡಲ ಸಮಬಣ್ಣ ಮುಗಿಲಿಗೆ ರೆಕ್ಕೆಗಳೊಡೆದವು ಅಣ್ಣ, ಚಿಕ್ಕೆಯ ಮಾಲೆಯ ಸೆಕ್ಕಿಸಿಕೊಂಡು ಸೂರ್ಯಚಂದ್ರನನ್ನು ಮಾಡಿದೆ ಕಣ್ಣ, ಹಕ್ಕಿ ಹಾರುತ್ತಿದೆ ನೋಡಿದಿರ. ನಂತರ ಅಥವಾ ಇನ್ನೊಂದು ಪ್ಯಾರ ಬರೀಬೋದು. ಯುಗ ಯುಗಗಳ ಹಣೆ ಬರಹವ ಒರೆಸಿ ಮನ್ವಂತರಗಳ ಭಾಗ್ಯವ ತೆರೆಸಿ ರೆಕ್ಕೆಯ ಬೀಸುತ್ತ ಚೇತನಗೊಳಿಸಿ ಹೊಸಗಾಲದ ಹಸು ಮಕ್ಕಳ ಹರಸಿ ಹಕ್ಕಿ ಹಾರುತ್ತಿದೆ ನೋಡಿದಿರ. ನಂತರ ಇಲ್ಲಿ ಸಾರಾಂಶ ಕೊಟ್ಟಿದ್ದಾರೆ. ಸಂಕಲ್ಪಗೀತೆ ಪದ್ಯದ ಸಾರಾಂಶ ಕೊಟ್ಟಿದ್ದಾರೆ, ಬರೆದಿದ್ದೀರಾ ಅಂದ್ಕೊಳ್ತೀನಿ. ಹಾಗೆ 8-10 ವಾಕ್ಯದ ಪ್ರಶ್ನೆಗಳು ಎರಡೂ ಕೂಡ ತುಂಬಾ ಸುಲಭ ಇದೆ, ಅದಕ್ಕೂ ಬರೆದಿದ್ದೀರಾ ಅಂದ್ಕೊಳ್ತೀನಿ. ನಂತರ ನೋಡಿ ಇಲ್ಲಿ ಅಪಠಿತ ಗದ್ಯ. ಅಪಠಿತ ಗದ್ಯದಲ್ಲಿ ಫಸ್ಟ್ ಕ್ವಶನ್ಗೆ ಆನ್ಸರ್ ಇಲ್ಲಿ ಇದೆ ಕೆಳಗಡೆ ಆ ಅಂತ ಹೇಳಿ ಹಾಕಿದ್ದೀನಿ ನೋಡಿ. ಹಾಗೆ ಸೆಕೆಂಡ್ ಕ್ವಶನ್ಗೆ ಬಾ ಅಂತ ಹಾಕಿದ್ದೀನ. ಈ ರೀತಿ ಆನ್ಸರ್ಸ್ನ ನೀವು 2 ಮಾರ್ಕ್ಸ್ಗೆ ಬರೀಬೇಕು. ಇನ್ನು ನಂತರ ಪತ್ರಲೇಖನವನ್ನು ಕೊಟ್ಟಿದ್ದಾರೆ. ಪತ್ರಲೇಖನ ಕೂಡ ಎಲ್ಲರೂ ಬರೆದಿದ್ದೀರಾ ಅಂದ್ಕೊಳ್ತೀನಿ. ಹಾಗೆ ಲೆಟರ್ ರೈಟಿಂಗು ನೀವು ನೀಟಾಗಿ ಬರೆದಿದ್ರೆ ಖಂಡಿತ 5 ಮಾರ್ಕ್ಸ್ ಸಿಗುತ್ತೆ. ಅದ್ರ ಜೊತೆ ಲಾಸ್ಟ್ನೇದಾಗಿ ಪ್ರಬಂಧ ಕೊಟ್ಟಿದ್ದಾರೆ, ಗ್ರಂಥಾಲಯದ ಮಹತ್ವ ಅಂದರೆ ಇಂಪಾರ್ಟೆನ್ಸ್ ಆಫ್ ಲೈಬ್ರರಿ, ಇವು ಹೇಗೆ ನಮ್ಮ ನಾಲೆಜ್ನ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ ಅಂತೇಳಿ. ಅತಿವೃಷ್ಟಿಯಿಂದ ಉಂಟಾಗುವ ಅನುಕೂಲತೆ, ಅತಿವೃಷ್ಟಿ ಅನಾನುಕೂಲತೆ. ಅತಿವೃಷ್ಟಿ ಅಂದರೆ ಜಾಸ್ತಿ ಮಳೆ ಬರೋದು, ಜಾಸ್ತಿ ಮಳೆಯಿಂದ ಏನೇನು ತೊಂದರೆ ಆಗುತ್ತೆ ಅನ್ನೋದನ್ನು ಬರೀಬೇಕು. ಸೊ ಇದಿಷ್ಟು ನಿಮ್ಮ ಮಾದರಿ ಪ್ರಶ್ನೆ ಪತ್ರಿಕೆ. ನೆಕ್ಸ್ಟ್ ವಿಡಿಯೋನಲ್ಲಿ ಸಂಪೂರ್ಣ ಉತ್ತರಗಳನ್ನು ಕೊಡೋ ಪ್ರಯತ್ನವನ್ನು ಮಾಡ್ತೇನೆ. ಸೊ ವಿಡಿಯೋ ವೀಕ್ಷಿಸೋದಕ್ಕೆ ಧನ್ಯವಾದಗಳು.